ಇಲ್ಲಿ ನೋಡ್ರಿಪ್ಪ ಕುದ್ಸ್. ಏ ಬುತ್ತಿ ಒಕಟಿಗೆ ನೀ ಇಲ್ಲಿ ಇಡು. ಒಂದು ಮೋಣಿಗೆ ನೋಡ್ರಿ ಉಪ್ಪಿಟ್ಟ. ನಮ್ಮ ಚೆನ್ನಮ್ಮ ನೋಡ್ರಿ ಇಷ್ಟು ಚೆನ್ನಮ್ಮಂತ್ರಿ ನಮ್ಮ ಫ್ರೆಂಡ್ಸ್. ಇವತ್ತಿನ ಲಾಗ 2 ದಿವಸದ ಲಾಗ್ ಮಿಕ್ಸ್ ಬರ್ತದೆ ರೀ. ಯಾಕಂತಂದ್ರೆ ನಿನ್ನೆ ಇವತ್ತು ಅಮಾವಾಸ್ಯೆ ರೀ. ಅಮಾವಾಸ್ಯೆ ಹಿಂದಿನ ದಿನದ ಒಂದು ಸ್ವಲ್ಪ ವಿಡಿಯೋನ ಶೂಟ್ ಮಾಡೀನಿ ರೀ. ಅದು ವಿಡಿಯೋ ಇದು ವಿಡಿಯೋ ಎರಡು ಮಿಕ್ಸ್ ಮಾಡಿ ಬಿಡಕತ್ತೀನಿ ರೀ ನಾನು ಇವತ್ತು ಒಂದೇ ಲಾಗ್ ಒಳಗೆ. ದಯವಿಟ್ಟು ನೋಡ್ರಿ. ನೋಡಿ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 8 ಗಂಟೆ ಆಗ್ಯದ್ರಿ. ಇಟ್ಟೋತಕ ಗೊತ್ತಲ್ರಿ ನಂದು ಡೈಲಿ ರೂಟೀನ್ ಯಾವ ರೀತಿ ಇರುತ್ತೆ ಮುಂಜಾನೆ ಎದ್ದ ತಕ್ಷಣ ಅಂತ. ಎಲ್ಲ ಕೆಲಸನೂ ಮುಗಿಸ್ಕೊಂಡ ಜಳಕ ಅದಾದ್ಮೇಲೆ ಲಾಗ್ ಸ್ಟಾರ್ಟ್ ಮಾಡೀನಿ ರೀ ಇವತ್ತು. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಜಳಕ ಆಗ್ಯದ್ರಿ ಎಲ್ಲರದು, ಮತ್ತು ಎಲ್ಲರಿಗೂ ಚಾನು ಮಾಡಿಕೊಟ್ಟಾದ್ಮೇಲೆ ನಾನು ಲಾಗ್ ಸ್ಟಾರ್ಟ್ ಮಾಡಿರೋದ್ರಿ. ಈಗ ಸದ್ಯ ಸ್ಪೆಷಲ್ ಏನಿಲ್ರಿ. ಈಗ ಸದ್ಯಕ್ಕೆ ಒಂದು ಸ್ವಲ್ಪ ಚಪಾತಿ ಅವ ರೀ ರಾತ್ರಿದ. ಅಂದ್ರೆ ರಾತ್ರಿದ ದಿನ ಸಂಜೆ ಮುಂದೆ ಮಾಡಿ ಚಪಾತಿ ಅವು ಅಷ್ಟೇ ಕುಂತೀರಿ, ಅವು ಒಣಗಿಸಿಟ್ಟಿದ್ದೆವು. ಈಗ ಚಪಾತಿ ಮುರಿ ಮಾಡ್ತೀನಿ ರೀ, ಮಸ್ತ್ನಾಗ ಆಗ್ತದೆ ರೀ. ಸ್ಪೆಷಲ್ಲಾಗಿ ಚಪಾತಿ ಮುರಿ, ಅದು ಭೀ ಹಸಿ ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪು ಇರ್ಲಾರ್ದ ಮಸ್ತ್ನಾಗಿ ಯಾವ ರೀತಿ ಮಾಡೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಹಾಗೆ ಮಾಡಕತ್ತೀನಿ ರೀ ಮತ್ತೆ ಹೇಳಿ. ಆದರೆ ಚಪಾತಿ ಉಳಿದ್ರೆ ಅದನ್ನು ವೇಸ್ಟ್ ಮಾಡೋಕೆ ಹೋಗ್ಬಾರ್ದ್ರಿ. ನಾವು ಒಣಗಿಸಿಟ್ಟೆವು ಅಂತಂದ್ರೆ ಗರಮಾಗಿ ಒಂದು ಬೆಳಗಿನ ಬ್ರೇಕ್ಫಾಸ್ಟ್ ಬೇಕಾದರೂ ಮಾಡ್ಕೊಬೋದು. ಯಾಕಂದ್ರೆ ಒಣಗಿಸಿಟ್ಟು ನೀವು ಈಗ ಚಪಾತಿ ಅದೇ ಖಡಕ್ ಚಪಾತಿ ತಿನ್ರಿ ಅಂತಂದ್ರೆ ಯಾರೂ ತಿನ್ನಂಗಿಲ್ಲ ರೀ. ಆದ್ರೆ ಅದ್ರದ್ದು ನಾವು ಚಪಾತಿ ಕುದಿಸಿ ಮತ್ತು ಬೆಲ್ಲ ಹಾಕಿ ಮಾಡಿದ್ರು ಯಾರೂ ತಿನ್ನಂಗಿಲ್ಲ ರೀ. ನಮ್ಮ ಮನೆಗಂತೂ ಬೆಲ್ಲ ಹಾಕಿ ಮಾಡಿದ್ರೆ ಮುಟ್ಟಂಗೂ ಇಲ್ಲರಿ. ಹಾಗಾಗಿ ನಾವು ಖಾರ ಚಕೋಲಿನ ಮಾಡಿದ್ರಿ. ಅದಕ್ಕೆ ಖಾರ ಚಕೋಲಿ ಅಂತಾರೆ, ಚಪಾತಿ ಮುರಿ ಅಂತಾರೆ, ಏನು ಬೇಕಾದರೂ ಹೇಳ್ಬೋದು ರೀ. ನಾವು ಯಾವಾಗ ಮಾಡಿದ್ರು ಖಾರ ಹಾಕಿನೇ ಮಾಡೋದ್ರಿ. ಅದನ್ನು ಯಾವ ರೀತಿ ಮಾಡೋದು ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ರೀ. ಬರ್ರಿ ಹೆಂಗಿದ್ರೆ ಹೆಂಗೆ ಮಾಡೋದು ಅಂತೇಳಿ ನೋಡ್ಕೊಂಬರಮ್ರಿ. ಅಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ಸಮ್ಮು ಮುಂಜಾನೆ ಮುಂಜಾನೆ ಹೊಲ್ದಾಗ ಕಟ್ಗೆ ಕೊಂಬರಕ್ಕೆ ಹೋಗ್ಯಾರ ರೀ. ಕಟ್ಗೆ ತೊಗೊಂಟೋಡ್ರಿ ನಮ್ಮ ಚೆನ್ನಮ್ಮ. ನಮ್ಮ ಸಮ್ಮು ನೋಡ್ರಿ ಚರ್ಗಿ ತೊಗೊಂಟಾನ್ರಿ. ರಾತ್ರಿಗೆ ನೀರು ಕುಡಿಯಕ್ಕೆ ಹೋಯ್ದಾನಲ್ರಿ ಅಲ್ಲಿ. ರಾತ್ರಿಗೆ ಅವ್ನಿಗೆ ನೀರು ಬೇಕ್ರಿ, ನೀರು ಕುಡಿಲಕ್ಕೆ ಒಯ್ದು ಇಟ್ಕೊಂಡಿದ್ರಿ. ಅವು ಚರ್ಗಿಗಳು ತೊಗೊಂಟ ನೋಡ್ರಿ ಅವ. ನಮ್ಮ ಚೆನ್ನಮ್ಮ ನೋಡ್ರಿ ಇಷ್ಟು ಕಟ್ಗೆ ಹಾಕೊಂಬಂದಾಳ್ರಿ ಈಗ ಸದ್ ಹಾಕೊಂಬಂದೇವ. ತಮ್ಮ ಸಮ್ಮು ಹೊಸು ತಮ್ಮ ಚರ್ಗಿ. ಅಲ್ಲಿ ಚರ್ಗಿಗಳೆಲ್ಲ ಗೊಳೆ ಮಾಡ್ಕೊಂಟಾನ್ರಿ ಅವ. ರಾತ್ರಿಗೆ ಭಾಳ ದಗಿರ್ತಲ್ರಿ, ಇಬ್ರು ಭೀ ನೀರು ಕುಡಿತಾರೆ. ರಾತ್ರಿಗೆ ಒಂದು 2-3 ಸತಿ ನೀರು ಕುಡಿತಾರೆ ರೀ ಅವ್ರು ದಿನ ಎದ್ದು ಎದ್ದು. ಸಾವ್ಕಾಸ್ ಬಾ ಬೀಳಂಗ ತಳಗ. ಇಲ್ಲಿ ನೋಡ್ರಿ ಅಷ್ಟು ಚರ್ಗಿಗಳೆಲ್ಲ ಗೊಳೆ ಮಾಡ್ಕೊಂಡು ಹೊಂಟ ನೋಡ್ರಿ ನಮ್ಮ ಸಮೂಹ ಹತ್ರ. 2 ಚರ್ಗಿ ಒಯ್ದೀನಿ ರೀ ನೀರ, 2 ಚರ್ಗಿಗಳು ತೊಗೊಂಡ ಮ್ಯಾಲ ಮುಚ್ಚಿ ಪ್ಲೇಟ್ಗಳೆಲ್ಲ ತೊಗೊಂಡು ಹೊಂಟ ನೋಡ್ರಿ. ನಾ ಎಲ್ಲ ಕಾಲ ತುಳಿದಿಗಪ್ಪ. ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಒಂದು ಬೊಗಣಿ ಇಟ್ಟಿನಿ ರೀ. ಆ ಬೊಗಣಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕೀನಿ ರೀ. ಇದಕ್ಕೆ ಸಾಸ್ವೆ ಹಾಕೊಂಡಿನಿ ರೀ ಒಂದು ಅರ್ಧ ಟೇಬಲ್ ಸ್ಪೂನ ಸಾಸ್ವೆ. ಒಂದು ಸ್ವಲ್ಪ ಚಟಪಟ ಅಂತ ಸಿಡಿಬೇಕು ರೀ. ಈಗ ನೋಡ್ರಿ ಸಾಸ್ವೆ ಚಟಪಟ ಅಂತ ಸಿಡಿತಿರ್ಬೇಕಾದ್ರೆ ನಾನು ಇದಕ್ಕೆ ಸಣ್ಣ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಹಾಕೊಂತೀನಿ ನೋಡ್ರಿ.
ಒಂದ ಎರಡು ಉಳ್ಳಾಗಡ್ಡಿ ಈ ರೀತಿ ಸಣ್ಣಕ್ಕೆ ಕಟ್ ಮಾಡ್ಕೊಂಡು ತೊಗೊಂಡೀನಿ ರೀ. ಈಗ ಉಳ್ಳಾಗಡ್ಡಿ ಹಾಕೀನಿ ರೀ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋ ಹಂಗೆ ಫ್ರೈ ಆಗ. ಈಗ ನೋಡ್ರಿ, ಇದಕ್ಕೆ ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕೋತೀನಿ ರೀ. ಮಕ್ಳಿಗೆ ಶೇಂಗಾ ಬೀಜ ಅಂದ್ರೆ ಭಾಳ ಇಷ್ಟ ರೀ. ಇದಕ್ಕೆ ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕೊಂಡು ಒಂದು ಸ್ವಲ್ಪ ತಿರುವಿ. ಇವ ನಿಮ್ಗೆ
ಅಷ್ಟು ಅದಕ್ಕ.
ಚಪಾತಿ ಮುರಿ ಮಾಡ್ತೀನಿ, ಚಪಾತಿ ಮುರಿ.
ಚಪಾತಿ ನಿನ್ನೆ ಮಾಡಿಲ್ಲ.
ಈಗ ನೋಡ್ರಿ, ಹಣ್ಣು ಮೆಣಸಿನ್ಕಾಯಿ ರೀ ಇವ. ಹಣ್ಣು ಮೆಣಸಿನ್ಕಾಯಿ ಅಂದ್ರೆ ಒಣಗಿದ ಮೆಣಸಿನ್ಕಾಯಿ ಮುರಿದು ಬಿಟ್ಟು ತೊಗೊಂಡೀನಿ ರೀ. ಒಂದು ಟೊಮೆಟೊ ಹಣ್ಣು ಕಟ್ ಮಾಡೀನಿ ರೀ.
ಮಾಡಿದ ಚಪಾತಿ.
ಇವನ್ನ ಇದಕ್ಕೆ ಹಾಕೋತೀನಿ.
ಯವಿ ಮೆಣಸಿನ್ಕಾಯಿ.
ಹಾಕೊಂಡು ಇವೆಲ್ಲ ತಿರುಗ್ತೀನಿ ರೀ. ಈಗ ಮೆಣಸಿನ್ಕಾಯಿ ನಾನು ಮೊದ್ಲು ಯಾಕೆ ಹಾಕಿಲ್ಲ ಅಂತಂದ್ರೆ, ಇವು ಒಣಗಿದ ಮೆಣಸಿನ್ಕಾಯಿ ಅವರಿ, ಖಾಟ್ ಇರ್ತಾವ್ರಿ. ಹಾಗಾಗಿ ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ನಾನು ಮೆಣಸಿನ್ಕಾಯಿ ಹಾಕ್ತೀನಿ ರೀ. ಚೆನ್ನಾಗಿ ಕಲ್ಲಿ ಕೊರ್ಬೆ ತಾವ ಅಂದ್ರೆ ಒಂದು ಸ್ವಲ್ಪ ಕೊರ್ಬೆ ಅಂತ ಕೊರ್ಬೇವು ನೋಡ್ರಿ, ಒಣಗಿದ ಕೊರ್ಬೆ ಹಾಕ್ಲತ್ತಾಳ್ರಿ ನಮ್ಮ ಚೆನ್ನಮ್ಮ ಹಾಕ್ಲತ್ತಾಳ್ರಿ. ಅಕ್ಕಿನ ಹಾಕ್ತೀನಂತ ಅಕ್ಕಿ ಹಾಕ್ಲತ್ತಾಳ್ರಿ. ಕೊರ್ಬೆ ಹಾಕಿ ಒಂದು ಸ್ವಲ್ಪ ತಿರುವಿ ಇನ್ನೊಂದು ಸ್ವಲ್ಪ ಫ್ರೈ ಅಲ್ರಿ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಎಲ್ಲ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಲತ್ತೀನಿ ರೀ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿಣ ಪೌಡ್ರ್. ಇದಕ್ಕೆ ಮಸಾಲೆ ಗಿಸಾಲೆ ಏನು ಬೇಕಾಗಿಲ್ಲ ರೀ. ಹಸಿ ಕೊತ್ತಂಬರಿ, ಹಸಿ ಕರಿಬೇವು, ಹಸಿ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ ಇದ್ರೆ ಭಾರಿ ಮಸ್ತ್ನಾಗ ಆಗ್ತದೆ ರೀ. ಆದ್ರೆ ನಮ್ಮ ಬಲ್ಯಾಕ ಹಸಿ ಮೆಣಸಿನ್ಕಾಯಿ ಒಂದಿಲ್ಲ ರೀ, ಮತ್ತು ಹಸಿ ಕರಿಬೇವನೂ ಇಲ್ಲ, ಕೊತ್ತಂಬರಿನೂ ಇಲ್ಲ ನೋಡ್ರಿ. ಇಲ್ಲಾಂದ್ರೆ ಭೀ ನಾವು ಇದ್ದಿದ್ರೊಳಗೆ ಮಾಡ್ಕೊಂಡು ತಿನ್ಲಕ್ಕೆ ಬೇಕಲ್ರಿ. ಯಾಕಂದ್ರೆ ನಾವಿರೋದು ಹೊಲದಾಗ, ನಾವು ಹೋಗಿ ತರೋ ತನಕ ಕಲಬುರ್ಗಿಗೆ ಹೋಗ್ಬೇಕಂದ್ರೆ 8 ಕಿಲೋಮೀಟ್ರ್ ದೂರ ಹೋಗ್ಬೇಕು. ಹಾಗಾಗಿ ಇದ್ದಿದ್ರೊಳಗೆ ನಾ ಮಾಡ್ಕೊಂಡು ತಿನ್ನೋದು ನೋಡ್ರಿ. ಈಗ ಸಾಧ್ಯ ಇದಕ್ಕೆ ಇನ್ನೊಂದು ಸ್ವಲ್ಪ ಫ್ರೈ ಆದ ತಕ್ಷಣ ನೀರು ಹಾಕೋತೀನಿ ರೀ. ಈಗ ನೋಡ್ರಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು ಎಲ್ಲ ಫ್ರೈ ಆಗ್ಯಾವ. ಈಗ ಸಾಧ್ಯ ಇದಕ್ಕೆ ನೀರು ಹಾಕೋತೀನಿ. ಒಂದು ಚರ್ಗಿ ಹಾಕೊಂಡೀನಿ ರೀ, ಇನ್ನೊಂದು ಇಷ್ಟು ಹಾಕೋತೀನಿ ರೀ. ಇನ್ನೂ ಒಂದು ಅರ್ಧ ಚರ್ಗಿ ಹಾಕೋತೀನಿ ನೋಡ್ರಿ. ಇದ್ರಲಿಂದ ಒಂದು ಚರ್ಗಿ ಹಾಕಿದ್ರಿ, ಈಗ ಅರ್ಧ ಚರ್ಗಿ ಹಾಕೊಂಡೇನಿ ರೀ. ಸಾಕ್ರಿ ಇಷ್ಟು ನೀರು. ಚಪಾತಿ ಥೋಡೆ ಅವ ರೀ, ಅದ್ರ ಸಲಕ ನೋಡ್ರಿ. ಚಪಾತಿ ನೋಡ್ರಿ ಮುರಿದಿಟ್ಕೊಂಡೀನಿ ರೀ. ಇವಾಗ ನಾವು ಚಪಾತಿ ಮಾಡಿರ್ಬೇಕಾದ್ರೆ ಉಳ್ದಿರ್ತಾವಲ್ರಿ, ಒಣಗಿಸಿಡ್ತೇವ್ರಿ ನಾವು. ಚಪಾತಿ ವೇಸ್ಟ್ ಮಾಡಂಗಿಲ್ಲ ರೀ ನಾವು. ಅವೇ ಚಪಾತಿ ಒಣಗಿಸಿಟ್ಟೆವು ಅಂತಂದ್ರೆ ಈ ರೀತಿ ನೋಡ್ರಿ ಒಂದು ದಿವಸ ಊಟ ಆಗ್ತದ್ರಿ. ಇವತ್ತು ಇಡೀ ದಿನ ನಮ್ಗೆ ಇದ್ರ ಮೇಲೆ ಊಟ ಆಗ್ಬಿಡ್ತದೆ ನೋಡ್ರಿ. ಇದು ಕುದ್ಸೋದ್ರಿ. ಈಗ ನೀರು ಕುದಿ ಬಂದ್ಮೇಲೆ ಹಾಕೋಬೇಕ್ರಿ ಇವು. ಭಾರಿ ಮಸ್ತ್ನಾಗ ಆಗ್ತದೆ ಈ ರೀತಿ ಚಪಾತಿ ಮುರಿ ಅಂತೂ. ಜೋಳದ ರೊಟ್ಟಿ ಮುರಿ ಮಾಡ್ತೇವಲ್ರಿ, ಅದ್ರಕ್ಕಿಂತನೂ ಚಂದ ಆಗ್ತದೆ ರೀ ಇದು. ಈಗ ಸದ್ ದಿನ ಕುದಿ ಬರ್ತಕ ಇಡ್ತೀನಿ ರೀ. ಈಗ ನೋಡ್ರಿ, ನೀರ ಕುದಿ ಬಂದವ್ರಿ. ಈಗ ಸದ್ ನಾನು ಚಪಾತಿ ಮುರಿದಿಟ್ಟಿನಲ್ರಿ, ಈಗ ಮುರಿದಿಟ್ಟಿರೋ ಚಪಾತಿ ಇದಕ್ಕೆ ಹಾಕೊಂಡ್ಬಿಡ್ತೀನಿ ರೀ. ನೋಡ್ರಿ, ನೀರು ಕುದಿ ಬಂದಿರ್ಬೇಕಾದ್ರೆ ಹಾಕೋಬೇಕ್ರಿ.
ಸ್ವಲ್ಪ ನೀರನ್ನೇ ಮುಳುಗಿಸ್ದೇವು ಅಂತಂದ್ರೆ ಚಂದತ್ಲೆ ಕುದೀತದ್ರಿ. ನೋಡ್ರಿ ಇವಾಗ ಕುದಿಕತ್ತದ್ರಿ. ಈಗ ಮ್ಯಾಲ ಮುಚ್ಚಿಬಿಟ್ನಂತಂದ್ರೆ ಗ್ಯಾಸ್ ಫ್ಲೇಮ್ ಒಂದು ಸ್ವಲ್ಪ ಮೀಡಿಯಮ್ನಾಗ ಇಟ್ಟು ಮ್ಯಾಲ ಮುಚ್ಚಿಬಿಟ್ನಂತಂದ್ರೆ ಮುಗೈತದ್ರಿ. ನೀರು ನೋಡ್ರಿ ಕರೆಕ್ಟ್ ಅಳತೆ ಐತಿ ನೋಡ್ರಿ. ನೀರು ಜಾಸ್ತಿ ಗಟ್ಟಿನೂ ಆಗಲ್ಲ ಮತ್ತು ಜಾಸ್ತಿ ತೆಳುವಾಗೂ ಆಗಲ್ಲ ರೀ. ಈಗ ಇದು ನೀರು ಏನದಲ್ರಿ, ಇದೆಲ್ಲ ನೀರು ಹಿಂಗ್ಕೋತದ್ರಿ, ಅಂದ್ರೆ ನೀರ ಬತ್ತದ್ರಿ. ಇನ್ನ ಈ ಸದ್ ಮುಚ್ಚಿ ಇಟ್ಬಿಡ್ತೀನಿ ರೀ. ಸ್ವಲ್ಪ ಗ್ಯಾಸ್ ಮೀಡಿಯಮ್ ಮಾಡಿ ಮುಚ್ಚಿಟ್ನಂದ್ರೆ ಕುದೀತದ್ರಿ. ಇಲ್ಲಿ ನೋಡ್ರಿಪ್ಪ ಕುದಿಸಿರೋ ಚಪಾತಿ ನೋಡ್ರಿ ಎಷ್ಟು ಮಸ್ತ್ನೇ ಬಂದದ. ಶೇಂಗಾ ಕಾಳು ಹಾಕಿ ಒಣಗಿದ ಮೆಣಸಿನ್ಕಾಯಿ ಹಾಕಿ ಮಾಡಿ ಏನಲ್ರಿ ಸೂಪರಾಗಿ ಬಂದದ ನೋಡ್ರಿ. ಈಗ ಸಮೂಗ ಚೆನ್ನಮ್ಗ ಕರ್ಕೊಂಡ ಊಟ ಮಾಡ್ತೀನಿ ರೀ ನಾನು.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡಿರಿ. ನಾನು ಇವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಎದ್ದ ತಕ್ಷಣ ಲಾಗ್ ಸ್ಟಾರ್ಟ್ ಮಾಡಿ ನೋಡಿರಿ. ಇನ್ನು ಇಲ್ಲೇ ಇದ್ದೀನಿ ರೀ ನಾನು ಎದ್ದಲ್ಲೇ. ಅಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ಅಂತ ಇನ್ನೂ ಮನ್ಕೊಂಡಾಳ್ರಿ ಇಲ್ಲಿ. ನಮ್ಮ ಸಮ್ಮು ಅವ್ರ ಪಪ್ಪ ಅಂತ ಇದಕ್ಕೆ ಹೋಗ್ಯಾರ ಈಗ ಸದ್ ಜಮ್ಗಿ ಪಾಟಿ ಹೋಗ್ಯಾರಿ ಅವ್ರ. ಏನೋ ಕೆಲಸ ಅಂದ್ರೆ ಯಜಮಾನ್ರು ಹೋಲುದ್ರಿ ದೌಡ. ಯಜಮಾನ್ರು ಅವ್ರ ಕೊಂದಿ ಅದೆಲ್ಲ ತೆಗೆದು ಇಲ್ಲೇ ಹಾಕ್ಬಿಟ್ಟಿನಿ ರೀ. ಅವರು ಹೋದರು, ಹಾಕಿ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಮತ್ತು ಸಮ್ಮು ಅಂತ ನಾನು ಬರ್ತೀನಿ ಅಂತೇಳಿ ಅವ್ರ ಸಂಗಟ ಹೋಗ್ಯಾನ ರೀ, ಗಾಡಿ ಮ್ಯಾಗ ಹೋಗ್ಯಾರ ರೀ ಅವರು. ಚೆನ್ನಮ್ಮಂತ್ರಿ ಇನ್ನೂ ಮನ್ಕೊಂಡಾಳ. ನಂದು ಇನ್ನೂ ಕೆಲಸ ಏನಾಗೆಲ್ಲ ಹಾಗೆ ಅದ ರೀ. ಅವ್ವನೂ ಎದ್ದಾರ ಅವ್ರನ್ನು. ನಾನು ಈಗ ಹೋಗಿ ಇವತ್ತು ಅಮಾಸೆ ರೀ. ಇವತ್ತು ಕೆಲಸ ಅಂತೂ ಭಾಳ ಜೋರು ಕೆಲಸ ರೀ. ಹಾಗಾಗಿ ಏಳಕ್ಕೆ ಭೀ ಸ್ವಲ್ಪ ಲೇಟೇ ಆಯ್ತು ರೀ ನನಗೂ. 6 ಗಂಟೆ ಆಗ್ಯದ ಈಗ ಟೈಮ. ಈಗ ಸಾದ್ ಮೊದ್ಲ ಏನು ಕೆಲಸ ಮಾಡ್ಬೇಕು ನೋಡ್ತೀನಿ ರೀ. ಮೊದ್ಲು ಮನ್ಯಾಗ ಹೋಗಿ ಚೆನ್ನಮ್ಮನ ಅಲ್ಲೇ ಮನ್ಕೊಂಡಾಳ್ರಿ, ಮನ್ಕೊಲಕ್ಕಿನ.
ಈಗ ನೋಡ್ರಿ ಮೊದ್ಲ ಎದ್ದ ತಕ್ಷಣ ಒಲಿ ಸಾರ್ಸಕತ್ತೀನಿ ರೀ ನಾನು. ಒಲಿ ಸಾರಿಸಿ ಬಿಟ್ನಂತಂದ್ರೆ ಮತ್ತೆ ಈ ಕಡೆ ಅವ್ರ ನೀರಿಗೆ ಹಚ್ತಾರೆ. ಮನೆ ಅದೆಲ್ಲ ಆಮೇಲೆ ತೊಳ್ಕೊತ ಕೂತ್ರೆ ನಡೀತದ್ರಿ. ಈಗ ನೋಡ್ರಿ ಒಲಿ ಸಾರ್ಸೋದಾಯ್ತು. ಹಂಡೆ ತೊಳ್ದ ಬಿಡ್ತೀನಿ ರೀ. ನೀರು ಹಾಕಿನ್ರಿ. ಈಗ ಇವತ್ತಿ ಕುಕ್ಕಮಸ್ತೇನೆ ರೀ ಮೊದಲು ಒಲಿಗೆ.
ಬುಟ್ಟಿಕಾಯಿ ಭಂಡಾರ ಹಚ್ತಿದ್ರಿ, ಅದ್ರ ಭಂಡಾರ ಖಾಲಿ ಆಗ್ಯದ್ರಿ. ಅದು ಭಂಡಾರ ಏನೋ ತೊಗೊಂಬಂದಿಲ್ಲ, ಅದಕ್ಕೆ ಬರೀ ಕುಂಕುಮನೇ ಹಾಕಿರ್ತೀನಿ ನಾನು, ಎಷ್ಟು ಐತಿ. ಅದ್ರ ಭಂಡಾರ ಹಚ್ದ್ರ ಕುಂಕುಮ ಹಚ್ಚಿ ಭಂಡಾರ ಹಚ್ದ್ರ ಎರಡು ಹಚ್ದ್ರ ಚಂದ ಕಾಣಿಸ್ತಾವ್ರಿ. ಇನ್ನ ರಂಗೋಲಿ ಇಟ್ಟು ಹಾಕ್ಬಿಡ್ತೀನಿ ರೀ ಹಂಗೆ. ಇವತ್ತು ಅಮಾವಾಸ್ಯೆ, ಅದಕ್ಕೆ ಸುಮ್ಮ ಬಂದಷ್ಟು ಹಂಗೆ ಹಾಕ್ಬಿಡ್ತೀನಿ ರೀ ದೌಡ. ಲೇಟ್ ಬೇರೆ ಆಗ್ಯದ, ಯಾಕಂದ್ರೆ ಇನ್ನ ಬಕ್ಕು ಕೆಲಸ ಅದ ಹೊರಗೆ. ನೋಡ್ರಿ, ಇಷ್ಟೇ ಇದೇ ರೀತಿನೇ ರಂಗೋಲಿ ಹಾಕಿ ಕಂಪ್ಲೀಟ್ ಮಾಡ್ತೀನಿ ರೀ. ಈಗ ನೋಡ್ರಿ ರಂಗೋಲಿ ಹಾಕೋದಾಗ್ಯದ, ಭಂಡಾರ ಇಲ್ಲಲ್ರಿ, ಆದ್ರೂ ಬರೀ ಕುಂಕುಮ ಇಷ್ಟ ಹಾಕ್ತೀನಿ ನೋಡ್ರಿ ರಂಗೋಲಿ ಒಳಗೆ. ಮುಗೀತು ನೋಡ್ರಿ ಒಲಿ ಸಾರ್ಸೋದು, ಒಲಿ ಪೂಜೆ ಕೆಲಸ. ಈಗ ನೋಡ್ರಿ ಮನಿ ತೊಳಿಬೇಕಲ್ರಿ, ಅದಕ್ಕೆ ಕಸ ಹೊಡ್ಕೊಂಡ್ ಬರ್ತೀನಿ. ಸಮೂ ಒಂದ ಹೋಗ್ಯಾನಂತೇಳಿ ಪಾಡಾಗ್ಯದ್ರಿ ನನಗೆ. ಇಲ್ಲಿಕಪ್ಪ ಅಂದ್ರೆ ಕಿರಿಕಿರಿ ಹಚ್ತಿದ್ರಿ ಅವ. ಸಮೂ ಒಂದ್ ಅವ್ರ ಪಪ್ಪನ ಜೊತೆ ದೌಡನೆ ಹೋಗ್ಬಿಟ್ಟನ್ರಿ ಇವತ್ತು. ಈಗ ನಾನು ಕಸ ಹುಡ್ಗೋಷ್ಟು ಹೊತ್ತಿಗೆ ಬರ್ತಾನ್ರಿ ಅವ, ಯಾವಾಗ ಬರ್ತಾನೋ ಗೊತ್ತಿಲ್ಲ. ಬಡ ಬಡ ಎಲ್ಲ ಕಸ ಹುಡುಗಿ ಮನೆ ತೊಳಿತೀನಿ ರೀ.
ಈಗ ನೋಡ್ರಿ, ಎಲ್ಲ ಕಡೆದು ಕಸ ಅದೆಲ್ಲ ಹುಡುಗದಾಗ್ಯದ್ರಿ. ಈಗ ಮನಿ ತೊಳಿಬೇಕು. ಈಗ ನೀರು ಹೊಡಿತೀನಿ ಮೊದಲ ಮನಿಗೆಲ್ಲ. ಸ್ವಲ್ಪ ನೀರು ಹೊಡೋದಂತಂದ್ರ ನೆನಿತದ್ರಿ.
ಹಗ್ಗ ಬಿಗಿ ಇಳಿಗೆ ಬೇಕಪ್ಪ ಈ ಪಕ್ಕ ಪಕ್ಕ ಇಳಿಗೆ ಹಗ್ಗ ಕೊಡ್ತೇನೆ ಅಂತ. ಇಳಿಗೆ ಕೊಡೆ.
ಹಾಂ, ಈಗ ನೋಡ್ರಿ, ನೀರು ಹೊಡೆದ್ಬಿಟ್ಟಿನಲ್ರಿ. ಈಗ ಒಂದು ಅರ್ಬಿ ತಗೊಂಡು ಒರೆಸ್ಕೊಂಡ್ ಬರ್ತೀನಿ ರೀ. ಅದಕ್ಕಿಂತ ಮೊದಲ ಗ್ಯಾಸ್ ಒರೆಸ್ತೀನಿ ರೀ. ಗ್ಯಾಸ್ ಒರೆಸಿ ಮನೆ ಒರೆಸ್ತೀನಿ ರೀ. ಅಮಾಸಿ ಹುಣ್ಣಿ ಇದ್ದಾಗ ಅಂದ್ರ ಕೆಲಸ ಎಷ್ಟು ಮಾಡಿದ್ರು ಭೀ ಸಾಕಾಗಲ್ಲ, ಭಾಳ ಕೆಲಸ ರೀ ಮನ್ಯಾಗ. ಗ್ಯಾಸ್ ಕ್ಲೀನ್ ಐತ್ರಿ. ಇದು ಖಾಲಿ ಆಗಿದ್ದಪ್ಪ ಅಂತಂದ್ರೆ ಅವು ಇದು ಗ್ಯಾಸಿನ ಒಲಿದಾಗ ಇದು ಇಲ್ರಿ, ಅವು ಏನಂತಾರ, ಅದ್ರ ಕಾಲ್ಗಳು ಹೋಗ್ಯಾವ್ರಿ. ಅದಕ್ಕೆ ಇದು ಹಿಂದ್ ಕಾಲು ಇಟ್ಟವಂತಂದ್ರ ಸರಿಯಾಗಿ ಕುಂದಿರ್ತದ್ರಿ. ಇಷ್ಟು ಇಟ್ಬಿಡ್ತೇವ್ರಿ, ಹಿಂಗೆ ಇಟ್ಬಿಡ್ತೇವೆ.
ಇನ್ನ ಹೋಟೆಲ್ ತೆಗ್ದಿಲ್ಲ ನಾನು, ತೆಗ್ದಿಲ್ಲ. ಮತ್ತು ನೀವು ಚಾ ಕುಡ್ದಿಲ್ಲ? ಅಯ್ಯೋ ಪಾಪ, ಎರಡು ಸಾರಿ ಹೋದ್ರೆ ಹಂಗೆ ಐತೆ. ಈಗ ಶೇಖರ್ನು ಚಾ ಕುಡ್ದಿಲ್ಲ. ಹ್ಞೂ, ಹಂಗೆ ಕುಡ್ಕೊಂಡು
ನೋಡ್ರಿ, ಹಿಂಗೆ ಒರೆಸ್ಕೊಂಡ್ ಬರ್ತೇವ್ರಿ ನಮ್ಮ ಕಡೆ ಮನಿ ನಾವು.
ದವಾಖಾನೆ.
ಬ್ರಷ್ ಹಚ್ಚಿ ಬಕ್ಕು ಹೊಲ್ಸಾಗಿದ್ವು ಅಂದ್ರೆ ಅತ್ತ ಬ್ರಷ್ ಅದು ಹಚ್ಚಿ ತಿಕ್ತೇವ್ರಿ. ಇಲ್ಲಿಗಪ್ಪ ಅಂತಂದ್ರ ಹಿಂಗೆ ಅರ್ಬಿಲಿಂದ ತೊಯ್ಸಿ ಒರ್ಸ್ಕೊಂಡ್ ಬರ್ತೇವೆ ನೋಡ್ರಿ.
ಟ್ರೈಲಾಗ ಹೋಗ್ಬಾರ್ದು, ಬೇಡ. ಅಲ್ಲಿ ಪಾಪ ನೋಡ್ಗ, ಗೌರಿ ಮೈ ತೊಳಿತಾನ, ಇವಿ ತೊಳಿ ಹೋಗು. ನೀ ಅಲ್ಲಿ ಪುಡ್ಲಕ್ಷ್ಮಿ ತೊಳಿ, ಹಾರಾಡಕತ್ತಾಳ ಪುಡ್ಲಕ್ಷ್ಮಿ ಅಲ್ಲಿಗ. ಯಾಕೋ ಇವತ್ತು ಮೈ ತೊಳಿತಾರಲ್ಲ ಗೌರಿ? ಅಮಾಸಿ ಅದಾನ, ಅಮಾಸಿಗೂ ಮೈ ತೊಳಿಬೇಕನ್? ಅದು ಪುಟ್ಲಕ್ಷ್ಮಿಗೆ ಅದೀಗ ಸಿಗಲ್ಲ ನಿನಗದು, ಕುಲ್ಲ ಬಿಟ್ಟಿದಿ. ಸಾಬೂನ್ ಹಚ್ಚಿ ತೊಳಿತೀರ? ಚೆನ್ನಮ್ಮನ ಹೊಂಟ ನೋಡ್ರಿ ತೊಳಿಲಕ್ಕ. ಚೆನ್ನಮ್ಮ ಬಿಟ್ಟೆ ಪಾಟಿ ಹೋಗಿರಲ್ಲ ಸಮ್ಮೂನಿ ಇವತ್ತ. ಆಕಿ ಶಟ್ಕೊಂಡಾಳ ಈಗ. ಆಕಿ ಮಕ್ಕೊಂಡಳು. ಹಿಡ್ದೋಡ್ ಚೆನ್ನಮ್ಮಗೆ. ಏ ಜೊಗ್ದು ಚೆನ್ನಮ್ಮ ಬಿಡ, ಎಲ್ರ ಬಿದ್ದಿಗ್ ನೀ ಕಲ್ಲಿಗಿಲಿ. ನೀ ಒಬ್ಬನೇ ಹೋಗಿದಿ, ಅಕ್ಕ ಬಿಟ್ಟು ಹೋಗಿದ್ ಪಾಟಿಗೆ. ತಿಲಕ್ ಏನ್ ತೊಗೊಂಬಂದಿದಿ? ಬಿಸ್ಗೀಟಾ? ತೊಳಿರಿ ನೀವು, ನಾನು ಮನಿ ತೊಳೆದ ಇನ್ನೊಂದು ಅದೊಂದು ಮನಿ ತೊಳೆದು ಬರ್ತೀನಿ. ಸರಿಪ್ಪ, ನಮ್ಮ ಮನೆ ತೊಳಿತೀನಿ. ಸರಿಪ್ಪ, ಇನ್ನೊಂದು ಮನಿ ತೊಳೆದ. ಟ್ರೈಲಾಗ ಬೇಡ, ಬೀಳ್ತಲ್ಲಿ. ಆ ವಿಸು ಟ್ರೈಲ ನೀರು ಖಾಲಿ ಮಾಡ್ರಿ ಇವತ್ತು ತುಂಬ ಮಿಲೆ. ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲ ಕೆಲಸನ ಮುಗಿಸ್ಕೊಂಡ್ರಿ. ಅಂದ್ರೆ ಮನೆ ತೊಳೆಯೋದು ಇದು ಅಲ್ರಿ, ಎಲ್ಲಷ್ಟು ಮನೆ ತೊಳೆಯೋದು ಅದು ಎಲ್ಲ ಕೆಲಸನ ಐತ್ರಿ. ಆದ್ಮೇಲೆ ಈಗ ಜಳಕ ಮಾಡಿದ್ರಿ. ಜಳಕ ಮಾಡಿ ಆದ್ಮೇಲೆ ಅವ್ರು ಚಾ ಮಾಡಿಟ್ಟಾರಿ. ಈಗ ಚಾ ಬಿಸಿ ಮಾಡ್ಕೊಳತ್ತೇನೆ ರೀ ಚಾ ಕುಡಿಕ. ಮತ್ತು ಉಪ್ಪಿಟ್ಟು ಮಾಡ್ಬೇಕ್ರಿ ಬಕ್ಕುಳ. ಹೊಲಕ್ಕೆ ಬುತ್ತಿ ತೊಗೊಂಡು ಹೋಗ್ತಾರಂತ್ರಿ ಯಜಮಾನ್ರು, ಅದಕ್ಕೆ ಬಕ್ಕುಳ್ ಮಾಡಂತ ಹೇಳ್ಯಾರಿ. ಈಗ ಸದ್ಯ ಉಪ್ಪಿಟ್ಟು ಮಾಡ್ಬೇಕ್ರಿ. ಅವ್ರು ಉಳ್ಳಾಗಡ್ಡಿ ಅದು ಕೊಯ್ದು ಕೊಡಕತ್ತಾರ. ಚಾ ಬಿಸಿ ಇಟ್ಟಿನಿ ರೀ. ಚಾ ಹಾಕೊಂಡು ಒಂದು ಸ್ವಲ್ಪ ಚಾ ಕುಡ್ದ ಉಪ್ಪಿಟ್ಟು ಮಾಡ್ತೀನಿ ರೀ. ಈಗ ನೋಡ್ರಿ, ಇಲ್ಲೇ ಉಪ್ಪಿಟ್ಟು ಮಾಡ್ಲಕ್ಕ ಒಗ್ಗರಣೆ ಕೊಟ್ಟಿನಿ ರೀ. ಉಳ್ಳಾಗಡ್ಡಿ ಮತ್ತು ಶೇಂಗಾ ಬೀಜ, ಕರಿಬೇವ, ಪುಟಾಣಿ, ಸಾಸ್ವಿ ಎಲ್ಲ ಹಾಕೀನಿ ರೀ. ಯಪ್ಪ, ಈಗ ನೋಡ್ರಿ, ಒಂದು ಸ್ವಲ್ಪ ಫ್ರೈ ಆದ್ಮೇಲೆ ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ ಹಾಕೋತೀನಿ ರೀ. ಅದ್ರಾಗ ಹಸಿ ಮೆಣ್ಸಿನ್ಕಾಯಿ ಇಲ್ರಿ, ಅದ್ರ ಸಲಕ ಇನ್ನು ಮೆಣಸಿನ್ಕಾಯಿ ಹಾಕಿಲ್ರಿ. ಮೆಣಸಿನ್ಕಾಯಿ ಒಣಗಿರೋ ಮೆಣಸಿನ್ಕಾಯಿ ಅವ ರೀ, ಅದಕ್ಕೆ ಲಾಸ್ಟಿಗೆ ಹಾಕೋತೀನಿ ರೀ. ಈಗ ನೋಡ್ರಿ, ಮಸ್ತ್ನೇ ಫ್ರೈ ಆಗ್ಯಾವ್ರಿ ಎಲ್ಲ. ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ, ಉಪ್ಪ ಮತ್ತು ಅರ್ಶಿನ ಪೌಡ್ರ ಎಲ್ಲ ಹಾಕೀನಿ ರೀ. ಪುಟಾಣಿ ಜೊತೆ ಹಾಕ್ತೀನಿ ನಿಂದ್ರ. ನೋಡ್ರಿ, ಎಷ್ಟೊಂದು ಆಗ್ಯದ್ರಿ. ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು ಜಾಸ್ತಿ ಹಾಕೀನಿ, ಯಾಕಂದ್ರೆ ಉಪ್ಪಿಟ್ಟನು ಜಾಸ್ತಿ ಮಾಡಕತ್ತೀನಲ್ರಿ. ಮತ್ತು ಹೊಲಕ್ಕೆ ಬುತ್ತಿ ಒಯ್ತಾರಂತಂದ್ರೆ ಜಾಸ್ತಿನೇ ಮಾಡ್ಬೇಕತ್ತರಿ. ಹೊಲಕ್ಕೆ ಒಯ್ತಾರಂತ್ರಿ ನಾಷ್ಟ. ಅಲ್ಲಿ ಒಂದು ನಾಲ್ಕೈದು ಮಂದಿ ಆತಾರಿ ಹೊಲದಾಗ, ಅದಕ್ಕೆ ಬಕ್ಕುಳ್ ಬೇಕ್ರಿ. ಮತ್ತು ನಮ್ಮ ಮನ್ಯಾಗ ಎಲ್ಲಾರ್ಗಿ ಮತ್ತು ಅಲ್ಲಿ ಬುತ್ತಿಗೆ ನಾಲ್ಕೈದು ಮಂದಿಗೆ ಬೇಕಲ್ರಿ. ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ರೀ ಅದಕ್ಕೆ. ಈಗ ನೋಡ್ರಿ, ಉಪ್ಪಿಟ್ಟ ಮಾಡೀನಿ ರೀ. ಪೂರ್ತಿ ಒಂದು ಬೋಣಿಗೆ ನೋಡ್ರಿ ಉಪ್ಪಿಟ್ಟ. ಈಗ ನಾ ಬುತ್ತಿ ಕಟ್ಬೇಕ್ರಿ. ಒಂದು ಸ್ವಲ್ಪ ಉಮ್ಗೈನ ಕಟ್ತೀನಿ ರೀ, ಒಂದು ಜರ ಉಮ್ಗೈಲಿ. ಏ ಬುತ್ತಿ ಒಕಟಿಗೆ ನೀ ಇಲ್ಲಿ ಇಡು, ಮನ್ಸಿ ಮೇಲೆ ಇಡು, ನಿಮ್ಮ ಪಾಪ ತೋತಾನ. ಬೀಳ್ತದ ವಾಚಿದ ಬುತ್ತಿ?
ಇವತ್ತು ಚಾಲು ಆಗದಲ್ಲ ಮತ್ತೆ.
ಬೀಳ್ತದ ಚೆನ್ನಮ್ಮ? ಸಮ್ ನೀನು ಹೋಗ್ತೇನೆ ಬುತ್ತಿ ತೊಗೊಂಡು.
ಜರ ತಳಗಿಡು ಕೈ ಸ್ವಲ್ಪ ಮತ್ತೆ ಕಡೆ.
ಬೀಳಂಗದಕ್ಕಿಲ್ಲ.
ಮನೆ ಕೊಟ್ಟಾಳ.
ಹಾಂ, ಟ್ಯಾಂಕ್ ನಾ ತೊಗೋತೀನಿ ತಗೋರಿ.
ತಗೋ. ನನ್ನ ಮತ್ತೆ
ಬರ್ಬೇಡ್ರಿ ಇಬ್ರು. ಬೇಡ ಬೇಡ. ಇಲ್ಲೇ.
ಏ ಈಗ ಗೊತ್ತಿರಿ ಬರ್ರಿ.
ಮತ್ತೆ ಬರ್ತೀನಿ.
ಈಗ ನೋಡ್ರಿ ನಾಷ್ಟ ಮಾಡ್ದೇವ್ರಿ ಎಲ್ಲರೂ. ನಾಷ್ಟ ಆಯ್ತ್ರಿ. ಬುತ್ತಿ ತೊಗೊಂಡು ಹೋದ್ರಲ್ರಿ ಯಜಮಾನ್ರು, ಅವ್ರು ಬುತ್ತಿ ತೊಗೊಂಡು ಹೋದ್ಮೇಲೆ ನಾವು ನಾಷ್ಟ ಮಾಡ್ದೇವ್ರಿ. ಈಗ ನೋಡ್ರಿ ನಾಷ್ಟ ಅಂತೂ ಆಗ್ಯದಲ್ರಿ.
ನಿಂದ್ರ.
ಈಗ ಸದ್ ಹೋಗಿ ಬಟ್ಟೆ ಒಗಿಬೇಕ್ರಿ. ಬಟ್ಟೆ ಒಗ್ಕೊಂಬರ್ತೀನಿ ರೀ, ಮತ್ತೆ ಬಿಸಿಲು ಆಗ್ತದ. ಹೆಂಗೆ ಬಿದ್ರು ಭೀ ಈಗ ನಾಷ್ಟ ಮಾಡಿದೇವ್ರಿ. ಅಡುಗೆ ಅಂತೂ ಈಗೇನು ಮಾಡಲ್ರಿ, ಇನ್ನೊಂದು ಸ್ವಲ್ಪ ನಿಂತ ಮಾಡ್ತೀವಿ. ಈಗ ನಮ್ಮ ಚೆನ್ನಮ್ಮಗೆ ನೋಡ್ರಿ ತಲೆ ತೊಳೆದಿನಿ, ಕೂದ್ಲಿಗೆ ನಾ ಎಣ್ಣೆ ಹಚ್ಚಿಲ್ಲ. ಕೂದಲು ನೋಡ್ರಿ ಹೆಂಗೆ ಚಪ್ಪರ್ ನೆತ್ತಿ ಆಗಿಬಿಟ್ಟವ್ರಿ ಕೂದ್ಲು.
ತಾತ ಕೊಡು ಹೋಗು. ಚಂದ ಕೊಡು ನಾನು ಹಾದ್ಯ.
ಹೋಗಿ ತಾತ ಕೊಡ್ಬಾ ಸಮ. ಈಗ ಹೋಗಿ ಬಟ್ಟೆ ಒಗಿತೀನಿ ರೀ. ನಮ್ಮ ಚೆನ್ನಮ್ಮ ನೀರು ಹಾಕ್ತಾಳ್ರಿ ಒಗಿಲಕ್ಕ, ಹೌದಿಲ್ವಾ?
ಒಳಗ್ ಹೋಗ್ಯಾವ.
ಒಳಗೆ ಹೋಗ್ಯವ, ಸ್ವಲ್ಪ ಸಾವ್ಕಾಸ್ ಕ್ಯಾನ್ ಹಾಕೊಂಡು ಕೊಡು.
ಒಳಗ್ ಹೋಗ್ಯಾವ.
ನಾನೇ ತೋತೀನಿ ಅಂತ ಬಿಡು. ಆದ್ರೆ ನಡಿ ಬಟ್ಟೆ ಒಗ್ಯಮ್ಮಿ.
ಈಗ ಈಗ ಶೇಂಗಾ ಇಡಿ.
ಈಗ ನೋಡ್ರಿ ಬಟ್ಟೆ ಅದೆಲ್ಲ ಹಾಕೊಂಬಂದ್ರಿ. ಬಟ್ಟೆ ಒಗದೆ ಮತ್ತು ಸಿಂಟ್ಯಾಕ್ಸ್ ಬಿ ತುಂಬ್ದೇವ್ರಿ ಇವತ್ತು, ತುಂಬ್ಲಕತ್ತದ್ರಿ. ಇನ್ನ ಬ್ಯಾರಲ್ ಮ್ಯಾಲ ಇತ್ತಲ್ರಿ, ಇದು ಟ್ರೈಲಿ ಒಳಗೆ ಇತ್ತಲ್ರಿ ಸಿಂಟ್ಯಾಕ್ಸ, ಅದು ಮತ್ತು ತೊಳೆದು ಬಿಟ್ಟ ತಳಗಿಟ್ಟಿವ್ರಿ ಈಗ. ಯಾಕಂದ್ರೆ ಇಲ್ಲೇ ಮೋಟ್ರ್ ಚಾಲು ಆಗ್ಯದಲ್ರಿ. ಮನೆ ಮೋಟ್ರ್ ಚಾಲು ಇರ್ಲಾರ್ದಕ್ಕೆ ಆ ಹೊಲ್ದಾಗ ನೀರು ತೊಗೊಂಬಂದಿರಲ್ರಿ. ಈಗ ಅದು ಸಿಂಟ್ಯಾಕ್ಸ್ ಖಾಲಿ ಆಗೈತ್ರಿ. ಅದಕ್ಕೆ ಈಗ ಮತ್ತೆ ತೊಳೆದ ತಳಗಿಟ್ಟು ಯಜಮಾನ್ರು ನೀರು ತುಂಬ್ಲಕ್ಕೆ ಹಾಕಿಟ್ಟು ಹೋಗ್ಯಾರ್ರಿ. ಅದಕ್ಕೆ ಪೈಪ್ ಹಾಕಿಟ್ಟಾರ್ರಿ. ನಾ ತುಂಬಿಲ್ರಿ ಸಿಂಟ್ಯಾಕ್ಸ, ಆದ್ರೆ ಬೋರ್ವೆಲ್ ನೀರ ಈಗ ಸ್ವಲ್ಪ ಸಣ್ಣ ಹೊಂಟವ್ರಿ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತದ್ರಿ. ನಾ ಅಲ್ಲಿ ತುಂಬಿದ ಮೇಲೆ ಮತ್ತೆ ಇಲ್ಲಿ ಮನ್ಯಾಗ ಇಲ್ಲೊಂದು ಬ್ಯಾರ ತುಂಬ್ಕೋತೇವ್ರಿ. ಬಟ್ಟೆಗಳೆಲ್ಲ ನೋಡ್ರಿ ಒಗದು ಒಣಗಿ ಬಿಟ್ಟಿನಿ. ಅವ ಅಂತ್ರ ಮನ್ಯಾಗ ಅನ್ನ ಮಾಡಕತ್ತಾರ್ರಿ ಅವ್ರು. ಉಪ್ಪಿಟ್ಟು ಮಾಡಿದೇವಲ್ರಿ ಮುಂಜಾನತ್ತ, ಅದ್ರ ಸಲಕ ಈಗ ಮಧ್ಯಾಹ್ನ ಊಟಕ್ಕೆ ಅನ್ನ ಮಾಡಕತ್ತಾರ್ರಿ. ಸಾಂಬಾರು ಅನ್ನ ಮಾಡ್ತಾರ್ರಿ. ಯಾಕಂದ್ರೆ ಇವತ್ತು ಅಮಾಸಿ ರೊಟ್ಟಿನೂ ಮಾಡಂಗಿಲ್ಲ, ಮತ್ತು ಸಂಜೆ ಮುಂದೆ ಏನಾರ ಸ್ವೀಟ್ ರೆಸಿಪಿ ಮಾಡಿದ್ರೈತೆ ಅಂತ ಅನ್ಕೊಂಡು ಈಗೇನು ಮಾಡ್ಲತ್ತಿಲ್ರಿ. ಸುಮ್ಮಿಗೆ ಒಂದು ಊಟ ಸಲ್ಯಾಕ ಅನ್ನ ಸಾರು ಮಾಡತ್ತಿದೇವ್ರಿ. ಸಂಜಿಕಿ ಏನಾರೇ ನೈವೇದ್ಯ ಹಾಕೋ ಸಲ್ಯಾಕ ಅಮಾಸ್ಯದ ನೈವೇದ್ಯ ಹಾಕ್ಬೇಕಲ್ರಿ. ಅದಕ್ಕೆ ಸಂಜೆ ಮುಂದೆ ಏನಾರ ಸ್ವೀಟ್ ರೆಸಿಪಿ ಮಾಡಿ ದೇವ್ರಿಗೆ ನೈವೇದ್ಯ ಹಾಕ್ತೇವ್ರಿ. ನಿನ್ ಕೈ ನೋಡು ಸಮೂ ಕಿಲೋಡ್ರಿ, ನಮ್ಮ ಸಮೂ ನೋಡ್ರಿ ಎಷ್ಟು ಕೆಸರು ಮಾಡ್ಕೊಂಬಂದನ್ರಿ ಈಗ.
ಮ್ಯಾಲ್ ನೋಡು ಅವನು ನಿನ್ನ ಸೀರೆಗೆ ಹತ್ಲತ್ತಾನ.
ನಾನು ಸೀರೆ ಹತ್ಲತ್ತಿಲ್ಲ ಒಟ್ಟು ಕೆಸರು ಐ ಅಂತ ಪೂರ್ತಿ. ಈಗ ಅಲ್ಲಿ ನೀರು ಚಾಲು ಮಾಡಿವಲ್ರಿ, ಹಂಗಾಗಿ ಅದೆಲ್ಲ ಸಿಂಟೆಕ್ಸ್ ತೊಳೆದ ಒಟ್ಟು ರಾಡಿ ಆಗ್ಬಿಟ್ಟದ್ರಿ. ಅದ್ರೊಳಗೆ ಹೋಗಿ ಒಟ್ಟು ಕಾಲೆಲ್ಲ ಕೆಸರು ಮಾಡ್ಕೊಂಡ್ ಬಂದ್ಬಿಟ್ಟ ನೋಡ್ರಿ. ಹಾ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್.